ನಮಸ್ಕಾರ ಸ್ನೇಹಿತರೆ, ಸ್ವಾಗತ Kalpataru Namma Mane Adugeಗೆ. ಇವತ್ತೊಂದು ತುಂಬ ಸೂಪರಾಗಿರೋಂಥ ತವಾ ಮೇಲೆ ಮಾಡೋವಂತಹ ರುಮಾಲೆ ರೋಟಿನ ಯಾವ ಥರ ಮನೆಯಲ್ಲೇ ಸುಲಭವಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಕಡಾಯಿ ಗಿಡಾಯಿ ಏನು ಯೂಸ್ ಮಾಡೋದು ಬೇಕಾಗಿಲ್ಲ. ತುಂಬ ಸಿಂಪಲಾಗಿ ಸಾಫ್ಟಾಗಿ ಹೋಟೆಲಲ್ಲಿ ಬರೋ ಥರನೇ ಮಾಡ್ಕೋಬೋದು. ಈಗ ವಿಡಿಯೋ ಶುರು ಮಾಡೋಣ. ಒಂದು ಬಟ್ಲಲ್ಲಿ ನಾನು ಒಂದು ಸ್ಪೂನಷ್ಟು ಸಕ್ಕರೆ, ಒಂದು ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಸ್ಪೂನಷ್ಟು ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಸೋಡಾ ಹಾಕಿ ನಾನಿಲ್ಲಿ 3 ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. 3 ಕಪ್ ಆಗೋಷ್ಟು. ಇದು ಮನೆಯಲ್ಲಿ ಒಂದು 4 ಜನಕ್ಕೆ ಆಗುತ್ತೆ ಇದು ರುಮಾಲೆ ರೋಟಿ. ಈಗ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಹಾಲು ಹಾಕಿ ಇದನ್ನು ಕಲಿಸ್ಕೋಬೇಕಾಗತ್ತೆ ನಾವು. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಳ್ತಾ ನಾವು ಸಾಫ್ಟಾಗಿ ಕಲಿಸ್ಕೋಬೇಕಾಗತ್ತೆ. ಈ ಹಿಟ್ಟು ನಾವು ಕಲಿಸ್ಬೇಕಾದ್ರೆ ನಾವು ಏನು ಮಾಡಬೇಕು ಅಂತಂದರೆ, ಚಪಾತಿ ಹಿಟ್ಟಿನ ಅದಕ್ಕೂ ಗಟ್ಟಿಗೂ ಕಲಿಸ್ಬಾರ್ದು, ಪೂರಿ ಹಿಟ್ಟದಕ್ಕೂ ಕಲಿಸ್ಬಾರ್ದು. ಇಲ್ಲಿ ಯಾವ ಥರ ಇರಬೇಕು ಅಂದರೆ, ನಾವು ಹೋಳಿಗೆಗೆಲ್ಲ ಹೂರಣ ಕಲಿಸ್ತೀವಿ ನೋಡಿರಿ, ಆ ಥರ ನಾವು ಸ್ನೇಹಿತರೆ, ಆ ಥರ ನಾವು ಸ್ವಲ್ಪ ತೀರ ಇನ್ನೂ ಸ್ವಲ್ಪ ಇದಾಗಿ ಕಲಿಸ್ಕೋಬೇಕಾಗತ್ತೆ. ಆದಷ್ಟು ಸಾಫ್ಟಾಗಿರ್ಬೇಕು. ನಾವು ಚಪಾತಿ ಹಿಟ್ಟದಕ್ಕಂತೂ ಕಲಿಸ್ಕೊಳಕ್ಕೆ ಹೋಗ್ಬಾರ್ದು, ಸಾಫ್ಟಾಗಿರ್ಬೇಕು. ನಾವು ಹೋಳಿಗೆ ಹೂರಣ ಕಲಿಸ್ತೀವಲ್ಲ, ಆ ಥರ ಕಲಿಸ್ಬಿಟ್ಟು ನಾವು ಇದನ್ನು ಎಣ್ಣೆ ಹಾಕ್ಬಿಟ್ಟು ಮೇಲ್ಗಡೆ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ರೆ ಸಾಫ್ಟಾಗಿ ಬರುತ್ತೆ ಮತ್ತು ಚೆನ್ನಾಗಿ ನೆಂದಿರುತ್ತೆ. ನಾವು ಹೋಳಿಗೆ ಮಾಡ್ತೀವಲ್ಲ ಆ ಥರ ಅದನ್ನು ಸಹ ಹೋಳಿಗೆ ಹೂರಣ ಮಾಡ್ತೀವಲ್ಲ ಆ ಥರ ನೆಂದಿರುತ್ತೆ. ನೋಡಿ, ಈ ಥರ ಒನ್ ಅವರ್ 2 ಅವರ್ ಬಿಡಬೇಕಾಗತ್ತೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ನೆನೆಸ್ಬಿಟ್ರೆ ನಾವು ತಿಂಡಿ ಮಾಡೋ ಅಷ್ಟೊತ್ತಿಗೆ ರೆಡಿಯಾಗಿರುತ್ತೆ. ಈಗ ಇದನ್ನೆಲ್ಲ ನಾವು ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳೋಣ. ಎಲ್ಲ ಈ ಥರ ಸಣ್ಣ ಸಣ್ಣ ಮೀಡಿಯಮಾಗಿ ಉಂಡೆ ಇರಬೇಕು, ತೀರ ದಪ್ಪ ಇರಬಾರ್ದು. ಈ ಥರ ಎಲ್ಲ ಉಂಡೆ ಮಾಡಿಕೊಂಡು ಈಗ ನಾನು ಒಂದು ಸಣ್ಣ ದೊಡ್ಡದಾಗಿರೋ ಒಂದು ಸ್ಟೀಲ್ ತಟ್ಟೆನೇ ತೊಗೊಂಡಿದ್ದೀನಿ. ಯಾಕೆಂದರೆ ಇದು ಲಟ್ಟಿಸೋಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ, ಈ ಥರ ಹಿಟ್ಟು ಹಾಕ್ಕೊತ ಸಾಫ್ಟಾಗಿ ಎಷ್ಟು ತೆಳ್ಳು ಸಾಧ್ಯನೋ ಅಷ್ಟು ತೆಳ್ಳಗೆ ನಾವು ಲಟ್ಟಿಸ್ಕೋಬೇಕಾಗತ್ತೆ ಎಲ್ಲ. ನೋಡಿ, ಹಿಟ್ಟು ಈ ಥರ ಎಲ್ಲ ಹಿಟ್ಟು ಹಾಕ್ಕೊಂಡು ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಳ್ಳೋಣ. ಈಸಿಯಾಗಿ ಲಟ್ಟಿಸ್ಕೋಬೋದು ಆರಾಮಾಗಿ. ಹಿಟ್ಟು ಹಾಕ್ಕೊಂಡು ಯಾವುದೇ ಗೊಂದಲ ಇಲ್ದೇ ನಿಧಾನವಾಗಿ ಲಟ್ಟಿಸ್ಕೊಳ್ಳಿ. ಎಷ್ಟು ಅಗಲ ಸಾಧ್ಯನೋ ಅಷ್ಟು ಅಗಲ ತೆಳ್ಳಗೆ ಮಾಡ್ಕೊಳ್ಳಿ, ಬರ್ತಾ ಇರುತ್ತೆ ಇದು. ಒತ್ತುತ್ತಾ ಇದ್ದರೆ ಬರ್ತಾ ಇರ್ತದೆ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ತಾ ಇದ್ದರೆ. ನೋಡಿ, ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಅದೇ ಥರ ಇನ್ನೂ ಒಂದು ಉಂಡೆ ತೊಗೊಳ್ಳೋಣ. ಇದೇ ಥರ ಮಾಡ್ಕೊಂಡು ಇನ್ನೂ ಒಂದು ಅದೇ ಥರ ಲಟ್ಟಿಸ್ಕೊತಾ ಇದ್ದೀನಿ. ನೋಡಿ, ಇದೇ ಥರ ಅದನ್ನು ಲಟ್ಟಿಸ್ಕೊಳ್ಳೋಣ. ಎಷ್ಟು ತೆಳ್ಳು ಸಾಧ್ಯನೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಂಬಿಡ್ಬೇಕು. ಈ ಥರ ನಾನು 3 ಉಂಡೆಗಳನ್ನ 3 ಲೇಯರ್ಸ್ನ ತೊಗೊಂಡು ಲಟ್ಟಿಸ್ಕೊತೀನಿ ನಾನು. ನೋಡಿ, ಇದು ಸಹ ಹಿಂಗೇ ಲಟ್ಟಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ತೆಳ್ಳಗೆ ಲಟ್ಟಿಸ್ಬೇಕಾಗತ್ತೆ ಹಿಂಗೆ. ಈಗ ನಾನು ನೆಕ್ಸ್ಟ್ ಅದೇ ಥರ ಇನ್ನೊಂದು ಉಂಡೆ ತೊಗೊತೀನಿ. ಈ ಥರ ನೋಡಿ, ಅದನ್ನು ಸೈಡಿಗೆ ಇಟ್ಕೊಂಬಿಡ್ತೀನಿ. ಈಗ ಸೈಡಿಗೆ ಇಟ್ಕೊಂಡು ನಾವು ಮತ್ತೆ ಇನ್ನೊಂದು ಅದೇ ಥರ ತಯಾರಿಸ್ಕೊತಾ ಇದ್ದೀನಿ.
ನೋಡಿ, ಈ ಥರ ತೆಳ್ಳಗೆ ಮತ್ತು ಇನ್ನೊಂದು ಲೇಯರ್ಸು ಚಪಾತಿ ಉಂಡೆನ ತೊಗೊಂಡು ಲಟ್ಟಿಸ್ಕೊತಾ ಇದ್ದೀನಿ. ಎಷ್ಟು ತೆಳ್ಳಗೆ ಸಾಧ್ಯನೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ಳಿ ಸ್ನೇಹಿತರೆ, ಆವಾಗ ತುಂಬ ತೆಳ್ಳಗೆ ಸಾಫ್ಟಾಗಿರುತ್ತೆ. ಇದಕ್ಕೆ ಮಾತ್ರ ಹಾಲಷ್ಟೇ ಹಾಕಿ ಕಲಿಸ್ಕೋಬೇಕಾಗತ್ತೆ ನಾವು ಇದು ಹಿಟ್ಟಿಗೆ. ಇದು ಬೇರೆ ನೀರು ಹಾಕಿ ಕಲಿಸ್ಕೊಳ್ಬಾರ್ದು. ಆವಾಗ ಇದು ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ನೋಡಿ, ನಾರು ನಾರು ಥರ ಬರಲ್ಲ. ಹಿಂಗೆಲ್ಲ ಚೆನ್ನಾಗಿ ಎರಡು ಕೈಯಲ್ಲಿ ಹಿಂಗೆ ಹಿಂಗೆ ತಿರುಗಿಸಿ ತಿರುಗಿಸಿ ಇದು ಮಾಡಿ ಅದು ಡಸ್ಟೆಲ್ಲ ಕೆಳಗೆ ಬೀಳಂಗೆ ಮಾಡ್ಕೋಬೇಕು. ಈಗ ನಾನು ಈ ಥರ ನೋಡಿ ಹಿಂಗೆ ತೋರಿಸ್ಕೊಂಡು ಈಗ ಮತ್ತೆ ಇನ್ನೊಂದು ಸ್ವಲ್ಪ ಹಂಗೆ ಇದಕ್ಕೆಲ್ಲ ಒಂಚೂರು ಹಂಗೆ ಇನ್ನೂ ಅಗಲ ಮಾಡ್ಕೊಳ್ಳೋಣ, ಅದು ಚೆನ್ನಾಗಾಗತ್ತೆ ಅವಾಗ. ಈಗ ನಾನು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಎಲ್ಲ ಸವರ್ಬಿಟ್ಟು ಈಗ ಅದು ಮೈದಾ ಡಸ್ಟ್ ಮಾಡಿಕೊಂಡು ಮೇಲೊಂದು ಸ್ವಲ್ಪ ಹಂಗೆ ಉದುರಿಸ್ತೀನಿ. ಉದುರಿಸ್ಬಿಟ್ಟು ನಾವು ಇನ್ನೊಂದು ಹಿಟ್ಟು ಲಟ್ಟಿಸ್ಕೊಂಡಿದ್ದೀವಲ್ಲ ಅದನ್ನು ಅದ್ರ ಮೇಲೆ ಹಾಕ್ಕೊಳ್ಳೋಣ. ಅದ್ರ ಮೇಲೆ ಹಾಕಿ ಮತ್ತೆ ಅದೇ ಥರ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೈದಾ ಹಿಟ್ಟನ್ನು ಉದುರಿಸ್ಕೊಳ್ಳೋಣ. ಹಿಂಗೆಲ್ಲ ಸವರ್ಬಿಟ್ಟು ಎಣ್ಣೆ ಎಲ್ಲ ಸವರ್ಬಿಟ್ಟು ಮೈದಾ ಹಿಟ್ಟನ್ನು ಉದುರಿಸ್ಕೊಳ್ಳೋಣ ಹಿಂಗೆ ಹಾಕಿ. ನೋಡಿ, ಇದನ್ನು ಅಷ್ಟೇ ಇದೇ ಥರ ಅದನ್ನು ಹಂಗೆ ಮಾಡ್ಕೊಳ್ಳೋಣ. ಹಿಂಗೆ ಮಾಡಿಕೊಂಡು ಈಗ ಇನ್ನೊಂದು ಸ್ವಲ್ಪ ಹಂಗೆ ಲಟ್ಟಿಸ್ಕೊಂಬಿಡೋಣ. ಎಲ್ಲ ಕ್ಲೀನಾಗಿ ಎಲ್ಲ ಉದ್ದಕ್ಕೆ ಲಟ್ಟಿಸ್ಕೊಳ್ಳೋಣ, ಲಘುವಾಗಿ ಲಟ್ಟಿಸ್ಕೊಳ್ಳೋಣ. ಲಟ್ಟಿಸ್ಕೊಂಡ್ಬಿಟ್ಟು ಈಗ ನಾನು ಹಂಚು ಕಾಯಕ್ಕೆ ಇಟ್ಟಿದ್ದೀನಿ. ನೋಡಿ ಎಷ್ಟು ಅಗ್ಲಕ್ಕೆ ಬಂದಿದೆ, ಫುಲ್ ದೊಡ್ಡ ತಟ್ಟೆ ತೊಗೊಂಡಿರೋದು. ಈಗ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ನಾವು ಇದನ್ನು ಲಟ್ಟಿಸ್ಕೊಂಡಿರ್ತೀವಲ್ಲ 3 ಪದರಗಳನ್ನು, ಇದು ಲೇಯರ್ಸು, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ನಾವು ಎರಡೂ ಬದಿನೂ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಎಣ್ಣೆ ಹಾಕ್ಕೊಂಡು ತಿರುಗಿಸಿ ತಿರುಗಿಸಿ ಎಣ್ಣೆ ಹಾಕ್ಕೊಂಡು ಬಬಲ್ಸ್ ಬರ್ತಾಯಿದೆ ನೋಡಿ. ಈಗ ಈ ಥರ ಚೆನ್ನಾಗಿ ಬಬಲ್ಸ್ ಬಂದಮೇಲೆ ಚೆನ್ನಾಗಿ ಎರಡೂ ಬದಿನೂ ಬೇಯಿಸ್ಕೊಳ್ಳೋಣ. ಈಗ ಎಣ್ಣೆ ಹಾಕಿ ಇದು ತಿರುಗಿಸ್ತೀನಿ ನೋಡಿ, ಇದು ಚೆನ್ನಾಗಿ ಬೇಯಬೇಕು. ಇನ್ನೊಂದು ಸ್ವಲ್ಪ ಕೆಳಗಡೆನೂ ರೋಸ್ಟ್ ಆಗಬೇಕು, ಎಣ್ಣೆ ಹಾಕಿ ಆ ಥರ ಆಗಬೇಕು. ಎರಡು ಬದಿನೂ ಬೇಯಿಸ್ಕೋಬೇಕು. ಈಗ ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಇವಾಗ ಈಗ ಚೆನ್ನಾಗಿ ಇದಾದಮೇಲೆ ಬೆಂದಾದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಸಿಂಪಲ್ಲಾಗಿ ಬರ್ತಾಯಿದೆ ನೋಡಿ. ನೋಡಿ, ಈ ಥರ ಸಿಂಪಲ್ಲಾಗಿ ತೆಗಿಬೋದು, ಆರಾಮ್ಸೆ ತೆಗಿಬೋದು. ಹಿಂಗೆ ರೋಟಿ ಬಿಡಿಸ್ಕೋಬೋದು ಹಿಂಗೆ. ಈಗ ಹಿಂಗೆ ತೆಗೆದು ಫೋಲ್ಡ್ ಮಾಡಿ ಇಟ್ಕೊತೀನಿ. ಈಗ ಮತ್ತೆ ನಾನು ಹಿಂಗೆ ಫೋಲ್ಡ್ ಮಾಡಿ ಇಟ್ಕೊಂಡು ಈಗ ಮತ್ತೆ ಇನ್ನೊಂದು ಸಲ ತಿರುಗ್ಸಾಕ್ತೀನಿ. ಈ ಬದಿನೂ ಬೇಯುತ್ತವಾಗ ಮತ್ತು ಅದೇ ಥರನ ನಾವು ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈಗ ಬೆಂದಿದೆ, ಎಷ್ಟು ರೋಸ್ಟಾಗಿದೆ ಮತ್ತು ಸಾಫ್ಟಾಗಿರುತ್ತೆ. ನಾವು ನೋಡಿ ಎಷ್ಟು ಆರಾಮ್ಸೆ ಬರ್ತಾಯಿದೆ, ಕ್ಲೀನಾಗಿ ಆರಾಮ್ಸೆ ತೆಗೆದು ಮಡ್ಚಿಟ್ಕೊಂಡು ಈ ಥರ ಮಡ್ಚಿಟ್ಬಿಡೋಣ ರುಮಾಲೆ ರೋಟಿನ. ಹಿಂಗೆ ಪ್ರತಿಯೊಂದು ಸಹ ಮಾಡ್ಕೋಬೇಕಾಗತ್ತೆ ಇದೇ ರೀತಿ. ನೋಡಿ, ಈ ಥರ ಮಾಡಿಕೊಂಡು ಅದನ್ನು ಹಂಗೆ ಮಡ್ಚಿಟ್ಕೊಂಬಿಡೋಣ. ನೋಡಿ, ಹಿಂಗೆ ಬೇಯಿಸಿಟ್ಕೊಂಡು ತುಂಬ ತೆಳ್ಳಗಿರುತ್ತೆ ಮಾತ್ರ ಇದು ರುಮಾಲೆ ರೋಟಿ, ತುಂಬ ಸಾಫ್ಟಾಗಿರುತ್ತೆ. ನೀವು ಮತ್ತೆ ಸಂಜೆವರೆಗೂ ಇಟ್ಟರೂ ಸಹ ಸಾಫ್ಟಾಗಿರ್ತದೆ ಮಾತ್ರ, ಮತ್ತು ನಾರು ನಾರು ಥರ ಆಗೋಲ್ಲ. ಹಿಂಗೆ ಮತ್ತೆ ನಾನು ಅದೇ ಥರ ಇನ್ನೊಂದು ಬ್ಯಾಚ್ ಬೇಯಿಸ್ಕೊತೀನಿ. ನೋಡಿ, ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಮತ್ತೆ ಹಂಚಿಗೆ ಎಣ್ಣೆ ಹಾಕ್ತಾಯಿದ್ದೀನಿ, ತೋರಿಸ್ತಾಯಿದ್ದೀನಿ ನೋಡಿ, ಮತ್ತೆ ಹಾಕ್ತಾಯಿದ್ದೀನಿ. ಈಗ ಮತ್ತೆ ಹಂಗೆ ತಿರುಗ್ಸಾಕ್ತೀನಿ.
ತಿರುಗಿಸಾಕ್ಬಿಟ್ಟು ಚೆನ್ನಾಗಿ ಬೆಂದ ನಂತರ ಈಗ ನಾನು ಮತ್ತೆ ಲೇಯರ್ಸ್ನ ತೆಗಿಯೋಣ. ಎಣ್ಣೆ ಹಾಕಿ ಚೆನ್ನಾಗಿ ಬೆಂದ ನಂತರ ಕೆಳಗಡೆ ಎಲ್ಲ ರೋಸ್ಟ್ ಆಗುತ್ತೆ, ಮೇಲ್ಗಡೆನೂ ಬೆಂದಿರುತ್ತೆ. ಈಗ ನಾವು ಆರಾಮ್ಸಾಗಿ ಮತ್ತೆ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ, ಎಷ್ಟು ಆರಾಮ್ಸೆ ಬರುತ್ತೆ, ಅಂಟ್ಕೊಂಡಿರೋದಿಲ್ಲ. ಈ ಥರ ಆರಾಮಾಗಿ ತುಂಬ ಸಿಂಪಲಾಗಿ ತೆಗೆದು ಹಿಂಗೆ ಫೋಲ್ಡ್ ಮಾಡಿ ಇಟ್ಕೊಂಬಿಟ್ರೆ ರುಮಾಲೆ ರೋಟಿ ಸಿದ್ಧ ಆಗುತ್ತೆ. ಅದೇ ಥರ ಇದನ್ನು ಮತ್ತೆ ಹಂಗೆ ತಿರುಗ್ಸಾಕೋಣ, ಆ ಬದಿನೂ ಬೇಯಿಸ್ಕೊಳ್ಳೋಣ. ಈಗ ಇದನ್ನು ಸಹ ಹಾಗೆ ಮತ್ತೆ ಬಿಡಿಸ್ಕೊಳ್ಳೋಣ ಎಣ್ಣೆ ಹಾಕಿ. ನೋಡಿ ಎಷ್ಟು ಸಿಂಪಲಾಗಿ ಆಗುತ್ತಲ್ವ ರುಮಾಲೆ ರೋಟಿ ತಯಾರಿಸೋದು, ಕಷ್ಟನೇ ಅಲ್ಲ. ನೋಡಿ ಎಷ್ಟು ಸಿಂಪಲಾಗಿ ಮಾಡ್ಕೋಬೋದು, ಸಾಫ್ಟಾಗಿರುತ್ತೆ. ನೋಡಿ ಈ ಥರ ಇದಕ್ಕೆ ಬೇಕಾದ್ರೆ ನೀವು ಗೋಧಿ ಹಿಟ್ಟು ಯೂಸ್ ಮಾಡ್ಕೋಬೋದು, ಅರ್ಧ ಗೋಧಿ ಅರ್ಧ ಮೈದಾ ಹಾಕ್ಕೋಬೋದು. ನೋಡಿ ನಾನಿಲ್ಲಿ 4 ಲೇಯರ್ ಮಾಡ್ಕೊಂಡಿದ್ದೀನಿ. ಇದನ್ನು ತೆಗಿತೀನಿ ನಾನು ಇನ್ನೊಂದು ಸಲ. ಈ ಬ್ಯಾಚಲ್ಲಿ 4 ಲೇಯರ್ ಹಾಕಿದ್ದೀನಿ. ಫಸ್ಟ್ ಬ್ಯಾಚದ್ದು 3 ಲೇಯರ್ ಮಾಡ್ಕೊಂಡಿದ್ದೆ. ನೋಡಿ ಇದು ಖಂಡಿತ ಇದು ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸಾಫ್ಟಾಗಿ ಬರುತ್ತೆ ಮಾತ್ರ, ತುಂಬ ಟೇಸ್ಟಾಗಿರುತ್ತೆ. ಹೋಟ್ಲಲ್ಲಿ ಸಿಗುತ್ತಲ್ಲ ಅದೇ ಥರ ಇರುತ್ತೆ. ನೋಡಿ ಈ ಥರ ರುಮಾಲೆ ರೋಟಿ ರೆಡಿ ಆಯಿತು. ನಾನು ಸರ್ವ್ ಮಾಡ್ತೀನಿ. ನಾನು chana masala ಮಾಡಿದ್ದೀನಿ ಸರ್ವ್ ಮಾಡೋಕ್ಕೆ. ಇದು ಈ ಥರ chana masala ಮಾಡಿ ಸರ್ವ್ ಮಾಡ್ತಾಯಿದ್ದೀನಿ. chana masala ನಾನು ಐ ಕಾರ್ಡಲ್ಲಿ ಹಾಕಿರ್ತೀನಿ, ನಂದು ವೀಡಿಯೋ ಇದೆ chana masala ಯಾವ ಥರ ಮಾಡೋದು ಅಂತ, ಅದನ್ನು ಖಂಡಿತ ನೋಡಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ ಎಷ್ಟು ಸಾಫ್ಟಾಗಿ ತುಂಬ ಸುಂದರವಾಗಿ ಬಂದಿದೆ. ಹಂತ ಹಂತವಾಗಿ ಸುಲಭವಾಗಿ ತೋರಿಸಿದ್ದೀನಿ. ಖಂಡಿತ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಓಕೆ, ನೆಕ್ಸ್ಟ್ ವೀಡಿಯೋಗೆ ಸಿಗೋಣ.